ಹೃದಯಾಘಾತದಿಂದ ಅಗಲಿದ ಕಿರುತೆರೆ ನಟ, ಕಾಮಿಡಿ ಕಿಲಾಡಿಯ ವಿನ್ನರ್ ರಾಕೇಶ್ ಪೂಜಾರಿ ಅವರ ಅಂತಿಮ ಯಾತ್ರೆ ಹೂಡೆಯಲ್ಲಿ ಜರುಗಿದ್ದು, ಕೆನರಾ ಬ್ಯಾಂಕ್ ಹತ್ತಿರದ ಮೈದಾನದಲ್ಲಿ ಸಾರ್ವಜನಿಕರ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಕಲ್ಪಿಸಲಾಗಿತ್ತು. ಕಾಮಿಡಿ ಕಿಲಾಡಿ ಮೂಲಕ ರಾಜ್ಯದ ಜನತೆಯನ್ನು ನಗಿಸುತ್ತಿದ್ದ ರಾಕೇಶ್ ಪೂಜಾರಿ ಇಹಲೋಕ ತ್ಯಜಿಸಿದ್ದಾರೆ. ಗೆಳೆಯನ ಮೆಹಂದಿ ಕಾರ್ಯಕ್ರಮದಲ್ಲಿ ಹೃದಯಾಘಾತವಾಗಿ ಮೃತಪಟ್ಟ ರಾಕೇಶ್ ಪೂಜಾರಿಯ ಅಂತಿಮ ಯಾತ್ರೆ ಹೂಡೆಯಲ್ಲಿ ಜರುಗಿತು. ಹೂಡೆಯ ಬೀಚ್ನ ಮೈದಾನದಲ್ಲಿ ಅಂತಿಮ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಗಿತ್ತು. ಕನ್ನಡ ಚಿತ್ರರಂಗದ ನಟ ನಟಿಯರು, ರಂಗಭೂಮಿ ಕಲಾವಿದರು, ಜನಪ್ರತಿನಿಧಿಗಳು ನಟ ರಾಕೇಶ್ನ ಅಂತಿಮ ದರ್ಶನ ಪಡೆದರು. ನಟ ರಾಕೇಶ್ ತಾಯಿ ಮತ್ತು ಸಹೋದರಿಯನ್ನು ಅಗಲಿದ್ದು, ಇವರ ಸಾವಿಗೆ ಇಡೀ ಚಿತ್ರರಂಗ ಶೋಕ ವ್ಯಕ್ತಪಡಿಸಿದೆ. ರಾಕೇಶ್ಗೆ ನಟ ಶಿವರಾಜ್ ಕೆಆರ್ ಪೇಟೆ ಕಂಬನಿ ಸುರಿಸಿದ್ದು, ನಮ್ಮ ಕುಟುಂಬದ ಕೂಸನ್ನು ಕಳೆದುಕೊಂಡಿದ್ದೇವೆ. ನಾನು ಯಾವುದೇ ಕಾರ್ಯಕ್ರಮಕ್ಕೆ ಮಂಗಳೂರಿಗೆ ಬಂದಿರಲಿಲ್ಲ. ಈ ತರದ ಘಟನೆ ನಡೆದು ಈ ಸಂದರ್ಭದಲ್ಲಿ ಬರಬೇಕಾಯಿತು. ರಾಕೇಶ್ ಅಂದ್ರೆ ನಗು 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 ಬಿಟ್ರೆ ಬೇರೆ ಏನಿಲ್ಲ. ಎಷ್ಟೇ ಸೀಸನ್ಗಳಾದರೂ ನಾವೆಲ್ಲರೂ ಕುಟುಂಬದಂತೆ ಕೆಲಸ ಮಾಡಿದ್ದೆವು. ತಂದೆಯನ್ನು ಕಳೆದುಕೊಂಡ ನಂತರ ಮನೆಗೆ ಆಧಾರ ಸ್ತಂಭವಾಗಿದ್ದ. ತಂಗಿ ಮತ್ತು ತಾಯಿಗೆ ಸಂಪೂರ್ಣವಾಗಿ ಬೆಂಬಲ ನೀಡುತ್ತೇವೆ, ಅವರ ಜೊತೆ ನಾವು ಇದ್ದೇವೆ. ಇಡೀ ಕರ್ನಾಟಕದ ಜನ ಗುರುತಿಸುವಂತೆ ಮಾಡಿದ್ದ ರಾಕೇಶ್ ಕಾಮಿಡಿ ಕಿಲಾಡಿ ಚಾಂಪಿಯನ್ಶಿಪ್ ಎಲ್ಲದರಲ್ಲೂ ನಾವು ಕುಟುಂಬ. ರಾಕೇಶ್ ಕುಟುಂಬಕ್ಕೆ ಎಲ್ಲರೂ ಸಹಾಯ ಮಾಡಬೇಕಾಗಿದೆ ಎಂದರು. ಕಾಮಿಡಿ ಕಿಲಾಡಿ ತಂಡದ ಸೂರಜ್, ನಯನ ಇನ್ನಿತರರು ರಾಕೇಶ್ ಸಾವಿಗೆ ಕಂಬನಿ ಮಿಡಿದಿದ್ದಾರೆ.
ಒಂಥರ ಇದ್ದ, ಒಬ್ಬ ಮಗನ ಥರ ಇದ್ದ. ನಾವಿಷ್ಟು ಜನ ಇತ್ತಲ್ಲ, ಫ್ಯಾಮಿಲಿ ಜೊತೆಗಿರ್ತೀವಿ. ನಾವು ಯಾವತ್ತೂ ಯಾರ ಬಾಯಲ್ಲೂ ರಾಕಿ ಇಂಥವನು ಅಂಥವನು, ನಾವು ರಾಕಿ ಏನು ಮಾಡ್ತೀವಿ ಅಂತ ಕೇಳಲೇ ಇಲ್ಲ. ರಾಜ ಆದಷ್ಟು ಶುದ್ಧವಾಗಿದ್ದ ಅವನು. ದೇವ್ರ ಮೇಲೆ ಇದ್ದಿದ್ದು ಸ್ವಲ್ಪ ನಂಬಿಕೆ ಹೊರ್ಟೋಯ್ತು ಸರ್.
ಒಂದು ಪ್ರೀತಿ ನಮ್ಮೆಲ್ಲರ ಮಧ್ಯದಲ್ಲಿರೋದಕ್ಕೋಸ್ಕರನೇ ಇಲ್ಲಿ ತನಕ ಕರ್ಕೊಂಬಂದಿದೆ. ಸೊ ನಾನು ಹೇಳೋದಷ್ಟೇನೆ, ಸೊ ತಾಯಿ ಮಗಳಿಗೆ ನಾವೆಲ್ಲರೂ ಜೊತೆಲಿರ್ತೀವಿ, ನೀವುಗಳು ಕೂಡ ಜೊತೆಲಿರಿ ಅಂತ.
ಈಗ ಫ್ರೆಂಡ್ಸ್ನ ಊರಲ್ಲಿ ಅದು ಆಡಿಷನ್ಗೆ ಹೋಗೋದು, ಜೊತೆಗೆ ಹೋಗುವುದು. ಸೊ ಸೆಲೆಕ್ಟ್ ಆದಾಗ ಅಷ್ಟೆ, 8 ವರ್ಷ ಇತ್ತು. ಜೊತೆ ಕುಂತು ಒಂದೇ ಜಾತ್ರೆ ಅಂತ
ಅವರ ಆ ಕ್ಷಣಗಳು ತುಂಬ ನೆನಪಾಗುವಂಥ.
ಅಲ್ಲೇ ನೈಟ್ 10:30ಗೆ ಫೋನ್ ಮಾಡಿ ಅದನ್ನೇ ಹೇಳಪ್ಪ, ಹೋಗ್ರಲ್ಲ ಬರ್ತೀಯ, ಬರ್ತೀನಿ, ಬಟ್ ಬೇಗ ಕಳಿಸ್ಬೇಕು, ಇಲ್ಲ ಬೆಳಿಗ್ಗೆ ಕನ್ಫರ್ಮ್ ಮಾಡ್ತೀನಿ.
ನೈಟು 1 ಗಂಟೆ, 1:30 ಗಂಟೆ. ಯಾವುದಕ್ಕೂ ಬೇಜಾರಂತ ಇರಲಿಲ್ಲ. ಏನು ಯಾರೇ ಬೈಲಿ, ಏನು ಏನು ಸೀರಿಯಸ್ ವಿಷಯ ಬೇಜಾರು ಬಂದಿಲ್ಲ, ತುಂಬ ಖುಷಿಯಲ್ಲಿದ್ದ.
ತಮಾಷೆಯಲ್ಲಿ ರಾಖಿ ನೀನು ಮದುವೆ ಆಗಲ್ಲ, ಮದುವೆ ಆಗಲ್ಲ ಅಂತ ಹೇಳುವಾಗ ಅವನು ಹೇಳ್ತಿದ್ದ ಆನ್ಸರ್ ಒಂದು. ಸೊ ನಾನು ಒಂದು ವೇಳೆ ಮದುವೆ ಆದರೆ ಬಂದವರು ತಾಯಿನ ಹೇಗೆ ನೋಡ್ಕೋತಾನೆ, ಅದ್ರ ಬದಲು ನಾನೇ ತಾಯಿ ಜೊತೆ ತಾಯಿನ ಚೆನ್ನಾಗಿ ನೋಡ್ಕೋಬೇಕನ್ನೋ ಒಂದು ಆಸೆ ತುಂಬ ಇತ್ತು ಅವನಿಗೆ. ಅದೇ ನಾವು ಅದೇ ಏನು ಹೇಳೋದಂತ ಹೇಳಿದ್ರೆ, ಎಲ್ಲರ ಹತ್ರ ಈಗಾಗಲೇ ಕೆಲವರೆಲ್ಲ ನಮ್ಮ ಚಿತ್ರರಂಗದವ್ರ ಹತ್ರ ಹೇಳಿ ಕೂಡ ಸಹಾಯ ಮಾಡೋದು ಅಂತ ಹೇಳಿದ್ದಾರೆ. ನಮ್ಮ ಇಲ್ಲಿ ತುಳು ಚಿತ್ರರಂಗಭೂಮಿ ಇರ್ಬೋದು, ರಂಗಭೂಮಿ ಇರ್ಬೋದು, ಎಲ್ಲರೂ ಅದು.